Hello everyone, welcome back to my channel Prakruthi Madesh vlogs. Friends, ಇವತ್ತು ನಾನು ಶ್ರೀ ಕಲೆಕ್ಷನ್ಸ್ ಹತ್ರ ಬಂದಿದ್ದೀನಿ. ಏನಕ್ಕಪ್ಪ ಅಂತಂದ್ರೆ ಇನ್ನೇನು ವರಮಹಾಲಕ್ಷ್ಮಿ ಸೀಸನ್ ಬಂದೇ ಬಿಡ್ತು, ವರಮಹಾಲಕ್ಷ್ಮಿ ಹಬ್ಬ ಇನ್ನೊಂದು ವಾರದಲ್ಲಿ. ಅದಕ್ಕೋಸ್ಕರ ತುಂಬಾ ಜನಕ್ಕೆ ಮೈಸೂರಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಬೇಕು ಅಂತ ಕೇಳ್ತಾ ಇದ್ರಿ. ಇನ್ನೂ ಅಕ್ಕ ಬೇರೆ ಕಡೆ ಹೋಗಿ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ನಾನಿವತ್ತು ಬಂದಿದ್ದೀನಿ ಶ್ರೀ ಕಲೆಕ್ಷನ್ಸ್ಗೆ. ಇಲ್ಲಿ ಬಂದು ನಿಮಗೆ ಕ್ರೇಪ್ ಸಿಲ್ಕ್ಸ್ ಇಂದ ಹಿಡಿದು ಬನಾರಸ್ ಇಂದ ಹಿಡಿದು ಪ್ರತಿಯೊಂದು ವೆರೈಟೀಸ್ ಕೂಡ ಸಿಗುತ್ತೆ. ಮತ್ತೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೂಡ ಕೊಡ್ತಾರೆ ನಿಮ್ಗೆ. ಅದರಲ್ಲೂ ಕ್ರೇಪ್ ಸಿಲ್ಕ್ಸ್ ಅಲ್ಲಂತೂ ತುಂಬಾ ಹ್ಯೂಜ್ ವೆರೈಟೀಸ್ ಇದೆ ಅಂತಾನೆ ಹೇಳ್ಬೋದು. ಈಗಂತೂ ಕ್ರೇಪ್ ಸಿಲ್ಕ್ಸ್ ಅಂದ್ರೆ ಯಾರಗ್ ತಾನೇ ಇಷ್ಟ ಇಲ್ಲ, ನನಗೊಂದಿರ್ಲಿ ನನ್ಗೆ ಇನ್ನೊಂದೊಂದಿರ್ಲಿ ಅಂತ ಹೇಳ್ತೀವಲ್ವಾ. ಆದ್ರಿಂದ ಯಾವ್ಯಾವ ವೆರೈಟೀಸ್ ಇದೆ ಏನಿದೆ ಅಂತ ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ. ಈ ಇದ್ ವಿಡಿಯೋದು ಅಡ್ರೆಸ್ ಕೂಡ ಅಷ್ಟೇನೆ ಲಾಸ್ಟ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಗೆ ಪ್ರತಿಯೊಂದ್ರದ್ದು ವಿತ್ ಪ್ರೈಸ್ ಹೇಳೋದಕ್ಕೆ ನಾನು ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ, ಬನ್ನಿ. ನೋಡಿ, ಇವಾಗ ನಾನು ನಿಮಗೆ ಎಷ್ಟು ವೆರೈಟೀಸ್ ಇದೆ ಅಂತ ಅದರಲ್ಲಿ ಒಂದು ಸ್ವಲ್ಪ ಮಾತ್ರ ತೋರಿಸ್ತಾ ಇದ್ದೀನಿ ನಿಮಗೆ. ಇದ್ರ ಕಲರ್ಸ್ ಕಾಂಬಿನೇಷನ್ಸ್ ಇರ್ಬೋದು, ಅಥವಾ ಸೆಲ್ಫಲ್ಲಿ ಬೇಕಿದ್ರೆ ನಿಮಗೆ ಸೆಲ್ಫಲ್ಲಿ, ಅಥವಾ ಕಾಂಟ್ರಾಸ್ಟಲ್ಲಿ ಬೇಕಿದ್ರೆ ಕಾಂಟ್ರಾಸ್ಟಲ್ಲಿ ಎಷ್ಟು ಚೆನ್ನಾಗಿದೆ ವೆರೈಟೀಸ್ ಇರ್ಬೋದು, ಕ್ವಾಲಿಟಿ ಇರ್ಬೋದು. ನೋಡಿ, ನಾನು ಇವಾಗ ವೇರ್ ಮಾಡಿರೋ ಸ್ಯಾರಿ ಬಂದು ಸೆವೆಂಟಿ ಜಿ ಎಸ್ ಎಮ್ಮು. ಇದು ಟೆಸ್ಟೆಡ್ ಜರಿ ಸ್ಯಾರಿ ಬರುತ್ತೆ. ಮತ್ತೆ ನಿಮಗೆ ಈ ಸ್ಯಾರಿ ಕಲರ್ ನೋಡಿ ಮತ್ತೆ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಪಿಂಕ್ಗೆ ಬಾಟಲ್ ಗ್ರೀನ್ ಬರುತ್ತೆ. ಪಲ್ಲು ನೋಡಿ ಎಷ್ಟು, ಮತ್ತೆ ಕಾಂಟ್ರಾಸ್ಟ್ ಬ್ಲೌಸ್ ಕೂಡ ಬಂದಿದೆ ಇದಕ್ಕೆ. ಪೀಸ್ ಬೀಳುತ್ತೆ. ಇದರಲ್ಲಿ ತುಂಬಾ ಪ್ಯಾಟರ್ನ್ಸ್ ಮತ್ತೆ ಕಲರ್ಸ್ ಇದೆ, ಯಾವ್ದ್ಯಾವ್ದಿದೆ ನೋಡ್ತಾ ಹೋಗೋಣ ಬನ್ನಿ. ಇದು ನೋಡಿ, ಇದೆಲ್ಲ ನಿಮಗೆ ಸೆವೆಂಟಿ ಜಿ ಎಸ್ ಎಂ ಬರುತ್ತೆ. ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಬಂದು ಫೋರ್ ತೌಸಂಡ್ ಏಯ್ಟ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಫೋರ್ ತೌಸಂಡ್ ಏಯ್ಟ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗಿ ಅರೌಂಡ್ ಸಿಕ್ಸ್ ತೌಸಂಡ್ ತನಕ ಬರುತ್ತೆ. ಇದರಲ್ಲಿ ಬಾರ್ಡರ್ಗಳು ಮತ್ತೆ ಪ್ಯಾಟ್ರನ್ಗಳು ಚೇಂಜ್ ಆಗ್ತಾ ಹೋಗುತ್ತೆ. ಯಾವ್ಯಾವ ಬಾರ್ಡರ್ ಇದೆ ಮತ್ತೆ ಕಲರ್ಸ್ ಯಾವ್ದಾವ್ದಿದೆ ನೀವು ಒಂದು ಸತಿ ಶಾಪ್ಗೆ ವಿಸಿಟ್ ಮಾಡಿದ್ರೆ, ಯಾಕಂದ್ರೆ ಡೈಲಿ ಹೊಸ ಹೊಸ ಸ್ಟಾಕ್ಸ್ ಬರ್ತಾ ಇರುತ್ತೆ. ಒಂದ್ಸತಿ ನೀವು ಸ್ಟಾಪ್ ಶಾಪ್ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಕಲರ್ ಕಲೆಕ್ಷನ್ಸ್ ಇನ್ನೂ ಜಾಸ್ತಿ ಸಿಗುತ್ತೆ. ಮ್ಯಾಮ್, ಇವಾಗ ಈ ಸ್ಯಾರಿಗಳಲ್ಲಿ ಎಷ್ಟು ಜಿ ಎಸ್ ಎಂ ಬರುತ್ತೆ ಮತ್ತೆ ನಿಮ್ಮಲ್ಲಿ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಇರುತ್ತಲ್ವಾ? ಇದು ಪ್ಯೂರ್ ಕ್ರೇಪ್ ಸಿಲ್ಕ್. ಮತ್ತೆ ಈ ಬಾರ್ಡರ್ಗೆಲ್ಲ ಏನಂತ ಹೇಳ್ತಾರೆ?
ಮ್ಯಾಮ್, ಇದೆಲ್ಲ pure crepe silk sarees. Silk ಏನ್ ಬರುತ್ತೋ as it is Mysore silk ಅಲ್ಲಿ ಯೂಸ್ ಮಾಡುವಂತ ಕ್ವಾಲಿಟಿನೇ ಇರುತ್ತೆ. ಆದ್ರೆ ಬಾರ್ಡರ್ ಟೆಸ್ಟೆಡ್ ಇರುತ್ತೆ. ಅಲ್ಲಿ ನಿಮ್ಗೆ ಸಿಲ್ವರ್ ಮತ್ತೆ ಗೋಲ್ಡ್ ಕಂಟೆಂಟ್ ಇರುವಂತ ಜರಿ ಯೂಸ್ ಮಾಡ್ತಾರೆ. ಇಲ್ಲಿ up to twenty twenty five thousand ತನಕ ಏನ್ ಕಂಚಿ ಸ್ಯಾರೀಸ್ ಯೂಸ್ ಮಾಡ್ತಾರೆ, ಆ ಜರಿ ಯೂಸ್ ಮಾಡ್ತಾರೆ. ಸೊ ಮಿನಿಮಮ್ ಫಿಫ್ಟೀನ್ ಇಯರ್ಸ್ ಅಂತೂ ಗ್ಯಾರಂಟಿ ಇರುತ್ತೆ ಈ ಸ್ಯಾರಿ ಜರಿಗಳಿಗೆ.
ಮಾಡ್ಬೋದಾಗಿದೆ ಸ್ಯಾರಿ.
ಆರಾಮ್ಸೆ ನೀವು ಹೇಗ್ ಪ್ರಿಸರ್ವ್ ಮಾಡ್ತೀರೋ ಹಾಗೆ, ಬಟ್ ಡ್ರೈ ಕ್ಲೀನ್ ಅಷ್ಟೇನೆ ಸ್ಯಾರೀಸ್ಗಳೆಲ್ಲ. ನೀವು ಮೈಸೂರ್ ಸಿಲ್ಕ್ ಹೇಗೆ ಅದನ್ನ ಮನೇಲಿ ವಾಶ್ ಮಾಡ್ತಿದ್ವಿ ಮ್ಯಾಮ್, ಈಗಿಲ್ಲ ಅಂದ್ರೆ ಮೊದ್ಲೆಲ್ಲ ನ್ಯಾಚುರಲ್ ಕಲರ್ಸ್ ಇರ್ತಿತ್ತು, ಈಗೆಲ್ಲ ಕೆಮಿಕಲ್ ಬೇಸ್ಡ್ ಕಲರ್ಸ್ಗಳು ಮ್ಯಾಮ್. ಮನೇಲಿ ವಾಶ್ ಮಾಡಕ್ ಹೋದ್ರೆ ಒಂದಕ್ಕೆ ಒಂದ್ ಕಲರ್ ಟಚ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಡ್ರೈ ಕ್ಲೀನ್ ಅಲ್ಲಿ ಆದ್ರೆ ಸೇಫ್ ಆಗಿ ಡ್ರೈ ವಾಶ್ ಮಾಡ್ಕೊಡ್ತಾರೆ.
ನಿಮ್ಮ ಹತ್ರನೂ ಕೂಡ ಇದಕ್ಕೆ ಸಿಲ್ಕ್ ಮಾರ್ಕ್ ಕೊಡ್ತೀರಾ ಅಲ್ವಾ?
ಹೌದು ಮ್ಯಾಮ್, ಪ್ರತಿಯೊಂದು ಸ್ಯಾರಿಗೂ ಸಿಲ್ಕ್ ಮಾರ್ಕ್ ಬಂದೇ ಬರುತ್ತೆ.
ಓಕೆ ಮ್ಯಾಮ್, ನೆಕ್ಸ್ಟ್ ಇನ್ನೂ ಎಷ್ಟು ವೆರೈಟೀಸ್ ಇದೆ?
ಮ್ಯಾಮ್ ನಮ್ದ್ರಲ್ಲಿ one fif one fifty plus designs ಇದೆ. ಲೈಟ್ ವೇಟ್ ಅಲ್ಲೇ ಅರೌಂಡ್ ಒಂದು ತರ್ಟಿ ಡಿಸೈನ್ಸ್ ಇದೆ. ಇದೆಲ್ಲ forty G sorry sixty G S M ಇಂದ up to eighty G S M ತನಕನೂ ಬರುತ್ತೆ. ಪ್ರೈಸ್ ರೇಂಜ್ ಬಂದು ಫೋರ್ ತೌಸಂಡ್ ಸೆವೆನ್ ಹಂಡ್ರೆಡ್ ಇಂದ ಸಿಕ್ಸ್ ತೌಸಂಡ್ ಏಯ್ಟ್ ಹಂಡ್ರೆಡ್ ತನಕನೂ ಇದೆ. Six thousand eight hundred above ಎಲ್ಲ ನಿಮಗೆ ನೈಂಟಿ ಜಿ ಎಸ್ ಎಂ ಇಂದ one twenty G S M ತನಕ ಇರುತ್ತೆ.
Okay ma'am ma'am next next pattern ನೋಡ್ತಾ ಹೋಗೋಣ.
ವೆರೈಟೀಸ್ ಎಲ್ಲ ತೋರಿಸ್ತೀವಿ ಮ್ಯಾಮ್.
ಓಕೆ ಮ್ಯಾಮ್. ಮ್ಯಾಮ್ ಇದರಲ್ಲಿ ಒಂದು ಸ್ಯಾರಿನ ಓಪನ್ ಮಾಡಿ ತೋರ್ಸಕ್ಕಾಗತ್ತಾ?
ಖಂಡಿತ ma'am.
What a colour ಅಲ್ವಾ ಇದು,
Evergreen red and black.
Ever green colour. ಯಾರು ನೋಡಿದ್ರು ತಕ್ಷಣ ಇಷ್ಟಪಡುವಂತ ಕಲರ್ ಇದು, ರೆಡ್ ಅಂಡ್ ಬ್ಲ್ಯಾಕ್ ಕಾಂಬಿನೇಷನ್ ಅಲ್ಲಿ. ಇದು ಬಂದು ಪಲ್ಲು ಬರುತ್ತೆ
Blouse ಕೂಡ ಬ್ಲಾಕ್ ಕಲರ್ ಬರುತ್ತೆ
ನೋಡಿ, ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ರಿಚ್ ಆಗಿ ಕಾಣಿಸ್ತಿದೆ ನಿಮ್ಗೆ. ಪಲ್ಲುನು ಕೂಡ ಅಷ್ಟೇನೆ ತುಂಬಾ ಗ್ರ್ಯಾಂಡ್ ಆಗಿ ಬಂದಿದೆ ಇದ್ರಲ್ಲಿ. ಓಕೆನಾ, ನೆಕ್ಸ್ಟ್ ಪ್ಯಾಟರ್ನ್ಗೆ ಹೋಗೋಣ. ನಾನು ಇವಾಗ ವೇರ್ ಮಾಡಿರೋ ಸ್ಯಾರಿ ಬಂದು ಬ್ರೊಕೇಡ್ ಕ್ರೇಪ್ ಸಿಲ್ಕ್ಸ್ ಅಲ್ಲಿ ಬರುತ್ತೆ. ಇದು ನೀವು ಸ್ಯಾರಿ ಪೂರ್ತಿ ನೋಡ್ಬೋದು, ಫುಲ್ ಡಿಸೈನ್ ಬಂದಿರುತ್ತೆ. ಬಾರ್ಡರ್ ಕೂಡ ಅಷ್ಟೇನೆ ಕಾಂಟ್ರಾಸ್ಟ್ ಬರುತ್ತೆ ನಿಮ್ಗೆ. ಪಲ್ಲುನು ಕೂಡ ಅಷ್ಟೇನೆ ತುಂಬಾ ರಿಚ್ ಆಗಿ ಬರುತ್ತೆ ನಿಮ್ಗೆ. ನೋಡಿ ಪಲ್ಲು ಎಷ್ಟು ರಿಚ್ ಆಗಿ ಬಂದಿದೆ ಅಂತ ಹೇಳಿ. ಇದಕ್ಕೂ ಕೂಡ ಅಷ್ಟೇನೆ ಕಾಂಟ್ರಾಸ್ಟ್ ಬ್ಲೌಸ್ ಕೂಡ ಬರುತ್ತೆ ನಿಮ್ಗೆ. ಇದ್ರ ಪ್ರೈಸ್ ಬಂದು ನಿಮ್ಗೆ ten thousand two hundred rupees ಆಗುತ್ತೆ. ಇದ್ರಲ್ಲೂ ಕೂಡ ನಿಮ್ಗೆ ತುಂಬಾ ಕಲರ್ ಆಪ್ಷನ್ಸ್ ಇದೆ. ಯಾವ್ಯಾವ ಕಲರ್ ಇದೆ ಅಂತ ಹೇಳಿ ತೋರಿಸ್ತಾ ಹೋಗ್ತೀನಿ, ಬನ್ನಿ. ನೋಡಿ, ನಾನು ಅವಾಗ್ಲೇ ಬ್ರೊಕೇಡ್ ಅಲ್ಲಿ ವೇರ್ ಮಾಡಿ ತೋರಿಸಿದ್ದೆ ಅಲ್ವಾ, ಎಷ್ಟು ಬ್ಯೂಟಿಫುಲ್ ಆಗಿತ್ತು. ಅದ್ರಲ್ಲಿ ಎಷ್ಟು ಕಲರ್ ಪ್ಯಾಟರ್ನ್ಸ್ ಇದೆ ಅಂತ ನೋಡಿ. ಒಂದೊಂದಕ್ಕೂ ಬಾರ್ಡರ್ ಕೂಡ ಚೇಂಜಸ್ ಇದೆ, ಪ್ಯಾಟರ್ನ್ ಕೂಡ ಚೇಂಜಸ್ ಇದೆ. ನಿಮ್ಗೆ ಬೇಕು ಅಂತಂದ್ರೆ ಇವ್ರ ಹತ್ರ ಆನ್ಲೈನ್ ಕೊರಿಯರ್ ಸರ್ವಿಸ್ ಕೂಡ ಇರುತ್ತೆ. ಬೇಕಿದ್ರೆ ಸ್ಕ್ರೀನ್ ಶಾಟ್ ಮಾಡಿ, ನಾನು ಅವ್ರ ನಂಬರ್ನ ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ. ನೀವು ಅದಕ್ಕೆ ವಾಟ್ಸ್ಆಪ್ ಮಾಡಿದ್ರೆ ಬೇಕಿದ್ರೆ ಅವರು ಕೊರಿಯರ್ ಕೂಡ ಮಾಡ್ಕೊಳ್ಳ ಕೊಡ್ತಾರೆ.
ಮ್ಯಾಮ್. ಇದೆಲ್ಲ ಬ್ರೊಕೆಡ್ ಅಲ್ಲಿ ನಿಮ್ಗೆ ಏನು ಸಿಕ್ಕಾಕೊಳ್ಳೋದಾಗ್ಲಿ ಆ ತರ ಏನು ವೀವಿಂಗ್ಸ್ ಬರಲ್ಲ, ಆರಾಮ್ಸೆ ಇರುತ್ತೆ.
ಹಾಗೆ
ಕಂಚಿ ಸೀರೆಗಳಲ್ಲಿ ಹೇಗ್ ಡಿಸೈನ್ ಬರ್ತಾ ಇತ್ತು ಅದ್ ಮೈಸೂರ್ ಸಿಲ್ಕ್ ಅಲ್ಲಿ. ಇಷ್ಟು ಬ್ರೊಕೆಡ್ ಕಂಚಿಲ್ ಡ್ರೇಪ್ ಮಾಡ್ತೀವಿ ಅಂದ್ರೆ ತುಂಬಾ ಹೆವಿ ಭಾರ ಅಂತ ಅನ್ಸುತ್ತೆ. ಬಟ್ ಅದೇ ನೀವು ಮೈಸೂರ್ ಸಿಲ್ಕ್ ಅಲ್ಲಿ ಡ್ರೇಪ್ ಮಾಡಿದಾಗ ತುಂಬಾ ಸಾಫ್ಟ್ ಆಗಿರುತ್ತೆ ಮೆಟೀರಿಯಲ್. ಅಂಡ್ ಬೆಳಗ್ಗೆಯಿಂದ ಸಂಜೆ ತನಕ ಈಸಿಯಾಗಿ ಮೇಂಟೈನ್ ಮಾಡ್ಬೋದು. ಲುಕ್ ಕೂಡ ತುಂಬಾ ರಿಚ್ ಲುಕ್ ಇರುತ್ತೆ.
ನೋಡಿ ಎಷ್ಟು ಸಾಫ್ಟ್ ಇದೆ ನಿಮ್ಗೆ. ಈಗ ಒಡವೆಗಳಿಗೆ ಅಥವಾ ನಾವು ಸಿಗಾಕೊಳ್ಳೋದು ಅದೆಲ್ಲ.
ಸಿಕ್ಕಾಕೊಳ್ಳುತ್ತೆ ಆ ತರ ಎಲ್ಲ ಏನೂ ಆಗಲ್ಲ. ಆ, ಇದ್ರಲ್ಲಿ ಅರೌಂಡ್ ಒಂದ್ ಟೆನ್ ಡಿಸೈನ್ಸ್ ಇದೆ. ಪ್ರೆಸೆಂಟ್ ಇವಾಗ ಏಟ್ ಡಿಸೈನ್ಸ್ ಅವೈಲಬಲ್ ಇದೆ. ಈ ಒಂದೊಂದು ಸಿಂಗಲ್ ಡಿಸೈನ್ಸ್ ಅಲ್ಲೂ ಕಲರ್ ಕಾಂಬಿನೇಷನ್ಸ್ ಅವೈಲಬಲ್ ಇದೆ. ನೀವು ಯಾವ ಡಿಸೈನ್ ಬೇಕು ನಮಗೆ ಸ್ಕ್ರೀನ್ ಶಾಟ್ ತೆಗೆದು ಕಳ್ಸಿದ್ರೆ ಅದ್ರಲ್ಲಿ ನಾವು ಕಲರ್ ಆಪ್ಷನ್ಸ್ ಕೊಡ್ತೀವಿ ನಿಮ್ಗೆ.
Okay ma'am,
ಹೇಗ್ ಬರುತ್ತೆ ಪಲ್ಲು ಅಂತ ತೋರಿಸ್ತೀನಿ.
ಪಲ್ಲು ಅಂತೂ ತುಂಬಾ ರಿಚ್ ಆಗಿ ಬರುತ್ತೆ.
ನೋಡಿ, ಈ ತರ ಕಾಂಟ್ರಾಸ್ಟ್ ಬರುತ್ತೆ. ನಮ್ಗೆ ಎರಡ್ ಕಲರ್ ಬೇಡ, ಸಿಂಗಲ್ ಕಲರ್ ಬೇಕು ಅಂದ್ರೆ ಸೆಲ್ಫ್ ಅಲ್ಲಿ ಕೂಡ ಬರುತ್ತೆ ಪ್ಯಾಟರ್ನ್ಸ್ಗಳು.
ಮ್ಯಾಮ್, ಸೆಲ್ಫಲ್ಲಿ ಅಂದ್ರೆ ಬ್ಲೌಸ್ ಕೂಡ ಸೆಲ್ಫಲ್ಲಿ ಬರುತ್ತಲ್ವಾ?
ಹೌದು ಮ್ಯಾಮ್, ನಮ್ಮಲ್ಲಿರೋ ಮೈಸೂರ್ ಸಿಲ್ಕ್ ಎಲ್ಲದಕ್ಕೂ ವಿತ್ ಬ್ಲೌಸೇ ಬರುತ್ತೆ ಮ್ಯಾಮ್. ನೀವು ಸಿಕ್ಸ್ಟಿ ಜಿ ಎಸ್ ಎಂ ತಗೊಳ್ಳಿ, one twenty G S M ತಗೊಳ್ಳಿ, ಬ್ರೊಕೆಟ್ ತಗೊಳ್ಳಿ, ಎಲ್ಲ ಸ್ಯಾರೀಸು ವಿತ್ ಬ್ಲೌಸೇ ಬರೋದು.
ಹಾ,
ಇದು ಪಲ್ಲು, ಇದು ಬ್ಲೌಸ್ ಬರುತ್ತೆ.
ಮೇಡಮ್, ಇದೆಲ್ಲ ಏನ್ ಸ್ಯಾರೀಸ್ ಅಂತ ಹೇಳಿ?
ಮೇಡಮ್, ಇದೆಲ್ಲ ಮೈಸೂರ್ ಸಿಲ್ಕ್ ಸ್ಯಾರೀಸ್ ಎಲ್ಲ one twenty G S M sarees. But ಇದೇನ್ ಯೂನಿಕ್ ಅಂತ ಹೇಳಿದ್ರೆ, ಸೇಮ್ ಸ್ಯಾರೀಸ್ ಅಲ್ಲಿ ನಾವು ಮ- ಕಲಂಕಾರಿ ಪ್ರಿಂಟ್ಸ್ ಮಾಡ್ಸಿದೀವಿ. ಐದರ್ ಈ ಪ್ಯಾಟ್ ಈ ಪ್ಯಾಟರ್ನ್ ಅಲ್ಲಿ ಸೆಂಟರ್ಗೆ ಮಾಡ್ಸಿದೀವಿ. ಈ ಪ್ಯಾಟರ್ನ್ ಅಲ್ಲಿ ಹಾಫ್ ಅಂಡ್ ಹಾಫ್ ಅಲ್ಲಿ ಕಲಂಕಾರಿ ಪ್ರಿಂಟ್ ಮಾಡ್ಸಿದೀವಿ ಡ್ರೇಪಿಂಗ್ ಅಲ್ಲಿ. ಈ ಸ್ಯಾರೀಸ್ ಅಲ್ಲಿ ಪಲ್ಲು ಬ್ಲೌಸ್ಗೆ ಕಲಂಕಾರಿ ಪ್ರಿಂಟ್ ಮಾಡ್ಸಿದೀವಿ ನೋಡಿ ಈ ತರ.
ತುಂಬಾ ಚೆನ್ನಾಗಿದೆ.
ಇದು ಬ್ಲೌಸ್ ಈ ತರ ಕಲಂಕಾರಿ ಪ್ರಿಂಟ್ ಬರುತ್ತೆ ಅದಕ್ಕೆ ಮ್ಯಾಚಿಂಗ್ ಆಗಿ.
ಬ್ಲೌಸ್ ಅಲ್ಲಿ ಕೂಡ
ಹೌದು ಮ್ಯಾಮ್, ಸ್ಯಾರಿ ಪ್ಲೇನ್ ಬರುತ್ತೆ, ಪಲ್ಲು ಬ್ಲೌಸ್ ಕಲಂಕಾರಿ ಪ್ರಿಂಟ್ ಬರುತ್ತೆ. ಮತ್ತೆ ಈ ಚೆಕ್ಸ್ ಪ್ಯಾಟರ್ನ್ ಅಲ್ಲಿ ಕೂಡ ನಾವು ಬ್ಲೌಸ್ ಪಲ್ಲು ಕಲಂಕಾರಿ ಪ್ರಿಂಟ್ ಮಾಡ್ಸಿದೀವಿ. ಇದು ಪ್ಲೈನ್ ಸ್ಯಾರಿ ಮ್ಯಾಮ್, ಈ ತರ ಇರುತ್ತೆ. ನಾವ್ ಇದಕ್ಕೆ ಪ್ರಿಂಟ್ ಹಾಕ್ಸೋದು. ನೀವ್ ಈ ತರ ನಮ್ಗೆ ಆ, ಹಸು ಪ್ರಾಣಿಗಳು ಆ ತರ ಬೇಡ, ಯಾವ್ದಾದ್ರು ಸಿಂಪಲ್ ಪ್ರಿಂಟ್ ಮಾಡ್ಕೊಡಿ ಅಂದ್ರೆ ಈ ತರ ಪ್ಲೈನ್ ಸ್ಯಾರೀಸ್ಗೆ ನಾವು ಪ್ರಿಂಟ್ ಮಾಡ್ಕೊಡ್ತೀವಿ. ಅಥವಾ ನಾವೇ ಪ್ರಿಂಟ್ ಮಾಡಿಸ್ಕೊಳ್ತೀವಿ, ನಮಗ್ ಗೊತ್ತು, ಪ್ಲೈನ್ ಸ್ಯಾರಿ ಕೊಡಿ ಅಂದ್ರೂ ಕೂಡ ನಾವ್ ಈ ತರ ಪ್ಲೈನ್ ಸ್ಯಾರೀಸ್ ಕೊಡ್ತೀವಿ.
ಮೇಡಮ್, ಈಗ ನಮ್ಗೆ ಡೈ ಬೇಕು ಅಂತಂದ್ರೆ ಎಷ್ಟು ದಿನ ಬೇಕಾಗುತ್ತೆ ನಿಮ್ಮ ಹತ್ರ?
ಮ್ಯಾಮ್, ಈಗ ರೈನಿ ಸೀಸನ್ ಆಗಿರೋದ್ರಿಂದ ಮಿನಿಮಮ್ ಒನ್ ಮಂತ್ ತಗೊಳ್ತಾ ಇದೆ ತ್ರೀ ಕಲರ್ಸ್ ಡೈಯಿಂಗ್ ಎಲ್ಲ. ಇವನ್ ಸೆಲ್ಫ್ ಸನ್ಲೈಟ್ ಅಲ್ಲಿ ಡ್ರೈ ಆಗಕ್ಕೂ ಹಾಗೆ ಮೆಷಿನ್ ಅಲ್ಲಿ ಡ್ರೈ ಆಗಕ್ಕೂ ತುಂಬಾ ವೇರಿ ಇದೆ. ರೆಸ್ಟ್ ಆಫ್ the seasons ಅಲ್ಲಿ ಸೆಲ್ಫ್ ಹತ್ತು ದಿನ ಸಾಕು, ಕಾಂಟ್ರಾಸ್ಟ್ ಹದಿನೈದು ದಿನ, ತ್ರೀ ಡಿ ಇಪ್ಪತ್ತು ದಿನ ಸಾಕು ಮ್ಯಾಮ್. ನೀವು ಯಾವ್ದಾದ್ರು ಪರ್ಟಿಕ್ಯುಲರ್ ಇದೇ ಡಿಸೈನ್, ಇದೇ ಕಲರ್ ಕಾಂಬಿನೇಷನ್, ಈಗ ನಮ್ಮ ಹತ್ರ ಇರೋ ನೂರೈವತ್ತು ಡಿಸೈನ್ ಅಲ್ಲಿ ನೀವು ಯಾವ್ದು ಹೇಳಿದ್ರು ಕೂಡ ನಾನು ಕಲರ್ ಕಾಂಬಿನೇಷನ್ ಮಾಡಿಸ್ಕೊಡ್ತೀನಿ. ಯಾವ್ದಾದ್ರು ಡಿಸೈನ್ ನಿಮ್ಮ ಹತ್ರ ತುಂಬಾ ಚೆನ್ನಾಗಿದೆ, ಸೊ ಅದನ್ನೇ ಮಾಡಿಸಿ ಅಂದ್ರೆ ಅದು ಖಂಡಿತ ನಮಗೂ ಇಷ್ಟ ಆಯ್ತು ಅಂತ ಹೇಳಿದ್ರೆ ನಾನು ಆ ಡಿಸೈನ್ಸ್ ಕೂಡ ಮಾಡ್ತೀನಿ ಮ್ಯಾಮ್. ಮ್ಯಾಮ್, ಇದೆಲ್ಲ ತ್ರೀ ಡಿ ಕಲೆಕ್ಷನ್ಸ್ ಅಲ್ಲಿ.
ಮ್ಯಾಮ್, ಬಾರ್ಡರ್ ಏನಂತ ಹೇಳ್ತಾರೆ ಈ ಬಾರ್ಡರ್?
ಮ್ಯಾಮ್, ಇದೆಲ್ಲ ಬೆಂಟೆಕ್ಸ್ ಬಾರ್ಡರ್ ಅಂತ ಹೇಳ್ತೀವಿ. ಈ ತರ ಗ್ಯಾಪ್ ಬಾರ್ಡರ್ ಗಳಿಗೆ ಬೆಂಟೆಕ್ಸ್ ಬಾರ್ಡರ್ ಅಂತ, ಇದಕ್ಕೆಲ್ಲ ಸಲಾರಿ ಡಿಸೈನ್ಸ್ ಅಂತ ಹೇಳ್ತೀವಿ. ಸೊ ಈ ಎಲ್ಲಾ ಪ್ಯಾಟರ್ನ್ಸ್ ಅಲ್ಲೂ ತ್ರೀ ಕಲರ್ ಕಾಂಬಿನೇಷನ್ ನಾವು ಮಾಡ್ಬೋದು ಮ್ಯಾಮ್.
ಒಂದೊಂದು ಒಂದೊಂದು ವೆರೈಟೀಸ್ ಡಿಸೈನ್ ಆಗ್ಲಿ, ಬಾರ್ಡರ್ ಆಗ್ಲಿ, ಕಾಂಬಿನೇಷನ್ ಆಗ್ಲಿ ಎಲ್ಲ ವೆರೈಟಿ ಆಗಿದೆ. ಇದು ಗಂಗಾ ಜಮುನಾ ಅಂತ three colour three combination different ಅಲ್ಲಿ ಬರುತ್ತೆ.
ಇವತ್ತು ಯಾವ
ಮೇಲ್ಗಡೆ ಬಾರ್ಡರ್ ಒಂದು, ಕೆಳಗಡೆ ಬಾರ್ಡರ್ ಒಂದು.
ಮ್ಯಾಮ್, ಇದರಲ್ಲಿ ಈಗ ಕಲರ್ ಆಪ್ಷನ್ಸ್ ಬೇಕು ಅಂತಂದ್ರೆ ಡೈಯಿಂಗ್ ಕೂಡ ಮಾಡಿಸ್ಬೋದು.
ಮಾಡಿಸ್ಕೊಡ್ತೀವಿ ಮ್ಯಾಮ್. ಪರ್ಟಿಕ್ಯುಲರ್ ಕಲರ್ ಹೇಳಿದ್ರು ಮಾಡಿಸ್ಕೊಡ್ತೀವಿ. ಈ ತರದಕ್ಕೆ ಕಲಂಕಾರಿ ಪ್ರಿಂಟ್ ಕೇಳಿದ್ರು ಮಾಡಿಸ್ಕೊಡ್ತೀವಿ. ನಿಮ್ಗೆ ಯಾವ ಡಿಸೈನ್ ಯಾವ ತರ ಬೇಕು ಎಲ್ಲ ಸಿಗುತ್ತೆ. ಅಂಡ್ ಈ ಸ್ಯಾರೀಸ್ ಎಲ್ಲ ವಿತ್ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಬರುತ್ತೆ. ಎಲ್ಲ ಫೋರ್ ತೌಸಂಡ್ ಸೆವೆನ್ ಹಂಡ್ರೆಡ್ ಇಂದ ಹಿಡಿದು ಅಪ್ ಟು ಫಾರ್ಟಿ ತೌಸಂಡ್ ತನಕ ಎಲ್ಲ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಬರುತ್ತೆ ಮ್ಯಾಮ್. ಮ್ಯಾಮ್ ಈ ಪ್ಯಾಟರ್ನ್ದು ನೈನ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇಂದ ಅಪ್ ಟು ಲೆವೆನ್ ತೌಸಂಡ್ ತನಕನೂ ಇದೆ ಮ್ಯಾಮ್.
ಮ್ಯಾಮ್, ಇದು ಜಿ ಎಸ್ ಎಂ ಎಷ್ಟು?
ಎಲ್ಲ one twenty G S M ಇದೆ. ಹಂಡ್ರೆಡ್ ಜಿ ಎಸ್ ಎಮ್ದು eight thousand six hundred six hundred ಇಂದ ಇದೆ. ಸೆವೆಂಟಿ ಜಿ ಎಸ್ ಎಮ್ದು ಸೆವೆನ್ ತೌಸಂಡ್ ನೈನ್ ಹಂಡ್ರೆಡ್ ಇದೆ. ಸೇಮ್ ಇದೇ ತರ ತ್ರೀ ಡಿ ಪ್ಯಾಟ್ರನ್ ನಮ್ಮ ಹತ್ರ ಸೆವೆನ್ ತೌಸಂಡ್ ನೈನ್ ಹಂಡ್ರೆಡ್ಗೂ ಇದೆ ma'am. One second, seven thousand nine hundred ಇದೆ ಮ್ಯಾಮ್. ಲೈಟ್ ವೆಯ್ಟ್ ಇದು. ಹಾ, ಸೆವೆಂಟಿ ಜಿ ಎಸ್ ಎಂ ಬರುತ್ತೆ ಈ ಸ್ಯಾರೀಸು.
ಈ ಸ್ಯಾರಿ ಪ್ರೈಸ್ ಬಂದು ಸೆವೆನ್ ತೌಸಂಡ್ ನೈನ್ ಹಂಡ್ರೆಡ್ ಆಗುತ್ತೆ. ಇದ್ರ ಬ್ಲೌಸ್ ಯಾವ ರೀತಿ ಬರುತ್ತೆ ಮ್ಯಾಮ್?
ಎಲ್ಲ ಸೆಂಟರ್ ಅಲ್ಲಿ ತ್ರೀ ಕಲರ್ ಅಲ್ಲಿ ಮಧ್ಯದಲ್ಲಿ ಯಾವ ಕಲರ್ ಕಾಂಬಿನೇಷನ್ ಇರುತ್ತೋ ಅದೇ ಕಲರ್ ಕಾಂಬಿನೇಷನ್ ಬ್ಲೌಸ್ ಬರುತ್ತೆ. ನಾನು ಒಂದು ಓಪನ್ ಮಾಡಿ ತೋರಿಸ್ತೀನಿ ಈಗ. ಈ ತರ ಬರುತ್ತೆ ಮ್ಯಾಮ್, ವಿತ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ನೋಡಿದ್ರಿ ಅಲ್ವಾ ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ತ್ರೀ ಡಿ ಸ್ಯಾರೀಸ್ಗಳು ಅಂತ ಹೇಳಿ. ಇದರಲ್ಲಿ ಮಧ್ಯ ಯಾವುದಿರುತ್ತೋ ಅದ್ರ ಕಲರ್ ಬ್ಲೌಸ್ ಬರುತ್ತೆ. ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೆ ಬೇಗ ಬೇಗ ಸೆಲೆಕ್ಟ್ ಮಾಡ್ಕೊಳ್ಳಿ.
ಯಾವ್ದಾದ್ರು ಬೇಕು ಅಂತ ಅಂದ್ರೆ ನಿಮ್ಗೆ ಸ್ಕ್ರೀನ್ ಶಾಟ್ ಮಾಡಿ ಕೆಳಗಡೆ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ. ಇವಾಗ ವೇರ್ ಮಾಡಿರೋ ಸ್ಯಾರಿ ಬಂದು ನಿಮ್ಗೆ ಚೆಕ್ಸ್ ಅಲ್ಲಿ ಬರುತ್ತೆ. ನೀವು ಬಾರ್ಡರ್ ನೋಡ್ಬೋದು ಎಷ್ಟು ರಿಚ್ ಆಗಿ ಬಂದಿದೆ ಅಂತ ಹೇಳಿ. ಸ್ಯಾರಿ ಪೂರ್ತಿ ಚೆಕ್ಸ್ ಬರುತ್ತೆ ಇದ್ರಲ್ಲಿ ನಿಮ್ಗೆ. ಇದ್ರದ್ದು ಪಲ್ಲುನು ಕೂಡ ಅಷ್ಟೇನೆ ತುಂಬಾ ಗ್ರ್ಯಾಂಡ್ ಆಗಿ ಬರುತ್ತೆ. ನೋಡ್ತಾ ಇರ್ಬೋದು ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ ಹೇಳಿ. ಇದಕ್ಕೆ ಬ್ಲೌಸ್ ಬಂದು ರನ್ನಿಂಗ್ ಬ್ಲೌಸ್ ಬರುತ್ತೆ ನಿಮ್ಗೆ. ಇದಕ್ಕೂ ಅಷ್ಟೇನೆ ನಿಮ್ಗೆ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಇರುತ್ತೆ. ನಾನು ಇದರಲ್ಲಿ ಕಲರ್ಸ್ ಆಪ್ಷನ್ಸ್ ಗಳನ್ನ ತೋರಿಸ್ತಾ ಹೋಗ್ತೀನಿ. ನಿಮ್ಗೆ ಯಾವ್ದಾದ್ರು ಕಲರ್ಸ್ ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ಮಾಡ್ಕೊಂಡು ನಾನು ಕೆಳಗಡೆ ಕೊಟ್ಟಿರೋ ನಂಬರ್ಗೆ ನೀವು ವಾಟ್ಸ್ಆಪ್ ಮಾಡಿದ್ರೆ ನಿಮ್ಗೆ ಕೊರಿಯರ್ ಮಾಡಿ ಕಳಿಸ್ತಾರೆ. ಇದ್ರ ಪ್ರೈಸ್ ಬಂದು ನಿಮ್ಗೆ nine thousand nine hundred rupees ಆಗುತ್ತೆ. ಇದರಲ್ಲಿ ಕಲರ್ಸ್ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಕಲರ್ಸ್ ಆಗ್ಲೇ ವೇರ್ ಮಾಡಿದ್ದೆ ಅಲ್ವಾ ಚೆಕ್ಸ್ ಅಲ್ಲಿ, ಅದ್ರಲ್ಲಿ ಇಷ್ಟು ಕಲರ್ಸ್ ಮತ್ತೆ ಪ್ಯಾಟರ್ನ್ಸ್ ಇದೆ. ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತಗೊಳ್ಳಿ, ಒಂದೊಂದಾಗೆ ನೋಡ್ತಾ ಹೋಗಿ.
ನೋಡಿ, ಇದು ಬ್ಲ್ಯಾಕ್ಗೆ ಗ್ರೀನ್, ಪ್ಯಾರಟ್ ಗ್ರೀನ್ ಬಂದಿದೆ, ತುಂಬಾ ಚೆನ್ನಾಗಿ ಕಾಣುತ್ತೆ ಇದು ಕೂಡ. ಮತ್ತೆ ಇದು ಬಂದು ಪೀಚ್ ಪೀಚ್ ಕಲರ್ ಬರುತ್ತೆ. ಇದು ಬಂದು ಬ್ಲೂ ಕಲರ್ ಬರುತ್ತೆ, ಡಾರ್ಕ್ ಪರ್ಪಲ್ ಶೇಡ್ ಅಲ್ಲಿ ಆ ತರ ಬರುತ್ತೆ. ಗ್ರೀನ್, ಬ್ಲೂ ಮತ್ತೆ ಮರೂನ್, ಇಷ್ಟು ಕಲರ್ ಆಪ್ಷನ್ಸ್ ಇದೆ. ಇನ್ನೂ ತುಂಬಾ ಕಲರ್ ಆಪ್ಷನ್ಸ್ ಇರುತ್ತೆ. ನಿಮ್ಗೆ ಯಾವ್ದಾದ್ರು ಬೇಕು ಅಂತಂದ್ರೆ ಡೈ ಕೂಡ ಮಾಡಿಸ್ಕೊಬೋದು. ಅದಕ್ಕೋಸ್ಕರ ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ನ ತಗೊಳ್ಳಿ. ನೋಡಿ, ಈಗ ನಾನು ವೇರ್ ಮಾಡಿರೋ ಸ್ಯಾರಿ ಬಂದು ಆಫ್ ಅಂಡ್ ಆಫ್ ಬರುತ್ತೆ. ಕಾಂಬಿನೇಷನ್ ನೋಡಿ, ಗ್ರೀನ್ಗೆ ಬ್ಲ್ಯಾಕ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಬಾರ್ಡರ್ ಕೂಡ ಅಷ್ಟೇನೆ, ಟೆಂಪಲ್ ಬಾರ್ಡರ್ ಟೈಪ್ ಬರುತ್ತೆ ಇದು. ಇದ್ರದ್ದು ಪಲ್ಲು ನೋಡಿ ಈ ತರ ಬರುತ್ತೆ. ಮತ್ತೆ ಇದ್ರದ್ದು ಬ್ಲೌಸ್ ಕೂಡ ಅಷ್ಟೇನೆ ಬ್ಲ್ಯಾಕ್ ಅಲ್ಲಿ ಬರುತ್ತೆ ನಿಮ್ಗೆ. ಯಾರು ಬ್ಲ್ಯಾಕ್ ಲವರ್ಸ್ ಇರ್ತಾರೋ ಅವ್ರಿಗಂತೂ ಈ ಸ್ಯಾರಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತುಂಬಾ ಜನ ಇರ್ತಾರೆ ಬ್ಲ್ಯಾಕ್ ಸ್ಯಾರಿ ಲವರ್ಸ್ಗಳು, ಅಂತವ್ರಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ಇದ್ರಲ್ಲಿ ಕಲರ್ ಆಪ್ಷನ್ಸ್ ಇದೆ, ನೋಡ್ತಾ ಹೋಗೋಣ ಬನ್ನಿ.
ಇದು ಆನಿಯನ್ ಪಿಂಕ್ಗೆ ರಾಯಲ್ ಬ್ಲೂ ಬರುತ್ತೆ, ಚೀಕುಗೆ ರಾಣಿ ಪಿಂಕ್, ಗ್ರೇಗೆ sky blue, Rama green with navy blue, onion pink with sky blue, magenta with leaf green, sky blue navy blue, magenta with khaki, wine with green and chikoo with royal blue. ಇದ್ರಲ್ಲಿ ತುಂಬಾನೇ ವೆರೈಟೀಸ್ ಬರುತ್ತೆ. ಇದು ಆಲಿವ್ ಗ್ರೀನ್ಗೆ ಬ್ಲ್ಯಾಕ್. ನೀವು ಇದ್ರಲ್ಲಿ ಕೂಡ ಯಾವುದೇ ಕಲರ್ ಕಾಂಬಿನೇಷನ್ಸ್ ಹೇಳಿದ್ರು ನಾವು ಮಾಡಿಸ್ಕೊಡ್ತೀವಿ.
ನಿಮ್ಗೆ ಇದ್ರಲ್ಲಿ ತುಂಬಾ ಪ್ಯಾಟರ್ನ್ಸ್ ಇರುತ್ತೆ. ಒಂದ್ಸತಿ ನೀವು ಶಾಪ್ಗೆ ವಿಸಿಟ್ ಮಾಡಿದ್ರೆ ನಿಮ್ಗೆ ತುಂಬಾ ವೈಡ್ ವೆರೈಟೀಸ್ ಇರುತ್ತೆ ಮತ್ತೆ ಕಲರ್ ಆಪ್ಷನ್ ಸಿಗುತ್ತೆ. ಒಂದ್ಸತಿ ಶಾಪ್ಗೆ ವಿಸಿಟ್ ಮಾಡಿ. ಇಲ್ಲ ಅಂತಂದ್ರೆ ನಾನು ತೋರ್ಸಿದ್ರಲ್ಲಿ ಯಾವ್ದಾದ್ರು ಇಷ್ಟ ಆಗಿದ್ರೆ ಸ್ಕ್ರೀನ್ ಶಾಟ್ ಮಾಡ್ಕೊಂಡು ಅದ್ರಲ್ಲೂ ಕೂಡ ಕಲರ್ ಆಪ್ಷನ್ಸ್ ಇದ್ರೆ ಬೇಕಿದ್ರೆ ವಾಟ್ಸಪ್ ಅಲ್ಲಿ ಕೇಳಿ, ಅವ್ರು ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ನಿಮ್ಗೆ. ಇಲ್ಲ ನೀವೇನಾದ್ರೂ ನಿಯರ್ ಇಲ್ಲೇ ಎಲ್ಲಾದ್ರೂ ಮೈಸೂರಲ್ಲಿ ಇರೋರೇ ಆಗಿದ್ರೆ ಆ ಫೋಟೋ ತಗೊಂಡ್ ಬಂದು ಮ್ಯಾಮ್ ಈ ತರ ಅಂತ ಕೇಳಿದ್ರೆ ಆ ತರನು ಕೂಡ ನಿಮ್ಗೆ ಆಪ್ಷನ್ ಸಿಗುತ್ತೆ. ನಾನು ಆಗ್ಲೇ ಹೇಳ್ದೆ ಅಲ್ವಾ, ಇಲ್ಲಿ ಪ್ಯೂರ್ ಕ್ರೇಪ್ ಸಿಲ್ಕ್ಸ್ ಮಾತ್ರ ಅಲ್ದೇನೆ ನಿಮ್ಗೆ ಬೇರೆ ನಾರ್ಮಲ್ ಸ್ಯಾರೀಸ್ ಬೇಕು ಅಂದ್ರು ನಿಮ್ಗೆ ಕಾಟನ್ ಸ್ಯಾರೀಸ್ ಇರ್ಬೋದು, ಅಥವಾ ಇದ್ ನೋಡಿ ನಾನೀಗ ಮೇಲ್ ಹಾಕೊಂಡಿರೋದು ಬಂದು ಇದು ಟಿಶ್ಯೂ ಸಿಲ್ಕ್ ಅಂತ ಬರುತ್ತೆ. ಇದು ಕೂಡ ಅಷ್ಟೇನೆ ನಿಮ್ಗೆ ವೆಡ್ಡಿಂಗ್ ಅರೈವಲ್ ಕೂಡ ತಗೊಬೋದು. ಇದ್ರಲ್ಲೂ ಅಷ್ಟೇನೆ ನಿಮ್ಗೆ ತುಂಬಾ ಆಪ್ಷನ್ಸ್ ಗಳಿದೆ, ಇಲ್ಲಿ ಕಲೆಕ್ಷನ್ಸ್ ಗಳಿದೆ. ಕಾಟನ್ ಸ್ಯಾರಿ ಇರ್ಬೋದು ಅಥವಾ ಡೈಲಿ ವೇರ್ ಸ್ಯಾರಿ ಇರ್ಬೋದು ಅಥವಾ ಬನಾರಸ್ ಅಲ್ಲಿ ಇರ್ಬೋದು, ಪ್ರತಿಯೊಂದು ಕೂಡ ಇರುತ್ತೆ. ನಾನು ಒಂದೊಂದಾಗಿ ಇಲ್ಲಿ ತೋರಿಸ್ತಾ ಹೋಗ್ತೀನಿ. ನೀವು ಒಂದ್ಸತಿ ಶಾಪ್ಗೆ ವಿಸಿಟ್ ಮಾಡಿದ್ರೆ ನಿಮ್ಗೆ ಇದ್ರಲ್ಲಿ ತುಂಬಾ ವೆರೈಟೀಸ್ ಕೂಡ ಸಿಗುತ್ತೆ. ಇದ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಸ್ಯಾರಿ ಅಂತ ಹೇಳಿ.
ನೋಡಿ, ಈ ಸ್ಯಾರಿ ಬಂದು ನಿಮ್ಗೆ ಬನಾರಸಿ ಜಾರ್ಜೆಟ್. ಈಗಂತೂ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇರುವಂತ ಸ್ಯಾರೀಸು ಇದು ಬಂದು. ಇದ್ರಲ್ಲೂ ಅಷ್ಟೇ ನಿಮ್ಗೆ ತುಂಬಾ ಕಲರ್ ಆಪ್ಷನ್ಸ್ ಇದೆ, ನಿಮ್ಗೆ ಡಿಸೈನ್ಸ್ ಅಲ್ಲೂ ಆಪ್ಷನ್ಸ್ ಇದೆ. ಒಂದ್ಸತಿ ಶಾಪ್ಗೆ ವಿಸಿಟ್ ಮಾಡಿ ಅಂತ ಕೇಳ್ಕೊಂತಾ ಇದ್ದೀನಿ. ಈ ಶಾಪ್ ಅಡ್ರೆಸ್ನ ನಾನು ಕೊನೆಯಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೀಟಾಗಿ ವಿತ್ ಬೈ ರೋಡೇ ನಿಮ್ಗೆ ತೋರಿಸಿರ್ತೀನಿ ತುಂಬಾ ಈಸಿ ವೇನಲ್ಲಿ. ಅದಕ್ಕೋಸ್ಕರ ಈ ವಿಡಿಯೋನ ಎಂಡ್ ತನಕ ನೋಡಿ.
ಶಾಪಿಗೆ ಬಂದಿದ್ವಿ. ಇಲ್ಲಿ ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್, ನಮಗೂ ಇಷ್ಟ ಆಯ್ತು. ನಾವು ಒಂದು ಮಿನಿಮಮ್ ಟೆನ್ ಸ್ಯಾರೀಸ್ ತಗೊಂಡಿದೀವಿ. ತುಂಬಾ
ಮೇಡಮ್, ಎಷ್ಟು ಸಾವಿರ ರೂಪಾಯಿ ಶಾಪಿಂಗ್ ಮಾಡಿದ್ದೀರಾ ಇವತ್ತು?
ಆ, ಇವತ್ತು ಏಯ್ಟಿ ಫೈವ್ ತೌಸಂಡ್ ಗಂಟ ಶಾಪಿಂಗ್ ಮಾಡಿದ್ವಿ.
ಇದು ಫಸ್ಟ್ ಟೈಮ್ ಮಾಡ್ತಿದ್ದೀರಾ ಅಥವಾ ನೀವು ಇದೇ ಫಸ್ಟ್ ಟೈಮ್?
ಇದೇ ಫಸ್ಟ್ ಟೈಮೇ ಬಂದಿದ್ದು.
ಇದೇ ಫಸ್ಟ್ ಟೈಮ್.
ಹೌದು.
ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಯ್ತು?
ಹಾ, ತುಂಬಾ ಚೆನ್ನಾಗಿದೆ. ಅದಕ್ಕೆ ನಮ್ಗೆ ಇಷ್ಟ ಆಗಿ ಇಷ್ಟು ಕಲೆಕ್ಟ್ ತಗೊಂಡಿದೀವಿ.
Thanks madam.
Thank you.
ನಮ್ಮ ವ್ಯೂವರ್ಸ್ಗೆ, ನೋಡ್ತಿರೋರ್ಗೆ ಏನಂತ?
ಬಂದು ಒಂದ್ಸಲ ವಿಸಿಟ್ ಮಾಡಿ, ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ಸ್ಯಾರೀಸು, ನೋಡಿ.
ಹೌದಾ? ನಾವು ತುಂಬಾ ದಿವಸ ಹಾ, ಮಾಡಾಯ್ತು.
ಮ್ಯಾಮ್, ಶಾಪ್ ಮಾಡಿದ್ರಾ? ಇದು ಫಸ್ಟ್ ಟೈಮ್ ಬರ್ತಿರೋದಾ ನೀವು?
ಇಲ್ಲ ಇಲ್ಲ, ಬರ್ತಾ ಇದೀವಿ ಅವಾಗ.
ತುಂಬಾ ತುಂಬಾ ಬರ್ತಾನೆ ಇರ್ತೀರಾ.
ಹ್ಮ್, ಬರ್ತಾ ಇದ್ದೀವಿ.
ಇವತ್ತು ಏನ್ ಶಾಪ್ ಮಾಡಿದ್ರಿ?
ಹಾ. ಇವತ್ತು ತುಂಬಾ ಒಂದ್ ಏಳೆಂಟು ಸೀರೆ ತಗೊಂಡಿದೀವಿ.
ಏಳೆಂಟು ಸೀರೆ ತಗೊಂಡ್ರಿ. ಏನ್ ಹಬ್ಬಕ್ಕ?
ಹಾ ಹಾ, ಓಕೆ.
ಹೇಗಿದೆ ಕಲೆಕ್ಷನ್ಸ್ ಅಂತ ನಮ್ ವ್ಯೂವರ್ಸ್ ಹೇಳಿ.
ಸೆಲೆಕ್ಷನ್ ಇಲ್ಲ, ತುಂಬಾ ಚೆನ್ನಾಗಿದೆ ಸೆಲೆಕ್ಷನ್ ಎಲ್ಲ, ಕಲೆಕ್ಷನ್ ಎಲ್ಲ ಚೆನ್ನಾಗಿದೆ.
ನೀನ್ ಮಾತಾಡ್ತೀಯಾ?
ಚೆನ್ನಾಗಿದೆ.
ನೋಡಿದ್ರಿ ಅಲ್ವಾ ಕಲೆಕ್ಷನ್ಸ್ ಹೇಗಿದೆ ಅಂತ? ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊತಾ ಇದ್ದೀನಿ. ಯಾವುದಾದ್ರೂ ಇಷ್ಟ ಆಗಿದ್ದರೆ ಪ್ಲೀಸ್ ವಾಟ್ಸಪ್ಪಲ್ಲಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಅದರಲ್ಲೂ ಶಾಲಿನಿ ಮೇಡಮ್ ಅಂತೂ ನಿಜವಾಗ್ಲೂ ಎಷ್ಟು ತುಂಬ ಸಾಫ್ಟಾಗಿ ಮತ್ತು ತುಂಬ ನಿಧಾನಕ್ಕೆ ನಿಮ್ಮ ಹತ್ರ ಕೇಳಿ ಪ್ರತಿಯೊಂದಕ್ಕೂ ಕೂಡ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ನಿಮ್ಗಳಿಗೆ ಅಂತ ಹೇಳ್ತಾ, ಏನಾದರೂ ಮೈಸೂರಲ್ಲಿದ್ದರೆ ಒಂದು ಸತಿ ಶಾಪ್ನೂ ಕೂಡ ವಿಸಿಟ್ ಮಾಡಿ, ನಿಮಗೆ ಆವಾಗ ಗೊತ್ತಾಗುತ್ತೆ ಎಷ್ಟು ವೆರೈಟೀಸ್ ಇದೆ. ಮತ್ತು ಇವರೇ ಡೈಯಿಂಗ್ ಮಾಡೋದ್ರಿಂದ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ. ಮತ್ತು ಯಾರಾದರೂ ಹೊಸದಾಗಿ ನೀವು ಅಂಗಡಿ ಇಡಬೇಕು ಅಂತಂದರೆ, ನಿಮಗೆ ಬಲ್ಕಾಗಿ ಬೇಕು ಆರ್ಡರ್ ಅಂತಂದರೆ, ಇವರೇ ಡೈಯಿಂಗ್ ಮಾಡಿಸಿ ಮಾಡಿಸೋದ್ರಿಂದ ನಿಮಗೆ ಇಲ್ಲಿ ಬಲ್ಕಾಗಿ ಕೂಡ ತೊಗೊಬೋದು ಅಂತ ಹೇಳ್ತಾ ಇದ್ದೀನಿ. ಇವಾಗ ಈ ಶಾಪ್ದು ಅಡ್ರೆಸ್ ನೋಡೋಣ ಬನ್ನಿ. ಇದು ಬಂದು K G Koppal Ballal circle road ಗೊತ್ತಲ್ವ ನಿಮ್ಗೆಲ್ರಿಗೂ? ಬ್ರ್ಯಾಂಡ್ ಫ್ಯಾಕ್ಟ್ರಿ ಅಥವಾ ಫ್ಯಾಷನ್ ಫ್ಯಾಕ್ಟ್ರಿ ನೋಡಿ, ಈಗ ನಾನು ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ಫ್ಯಾಷನ್ ಫ್ಯಾಕ್ಟ್ರಿ, ಮೊದಲು ಇದು ಬ್ರ್ಯಾಂಡ್ ಫ್ಯಾಕ್ಟ್ರಿ ಇತ್ತು, ಈಗ ಇದು ಫ್ಯಾಷನ್ ಫ್ಯಾಕ್ಟ್ರಿ ಆಗಿದೆ. ಅಲ್ಲಿಂದ ಬಲ್ಲಾಳ್ ಸರ್ಕಲ್ ಮೇಯ್ನ್ ರೋಡ್ ಇದು ಬಂದು ಇಲ್ಲಿ ಆರ್ಯ ಹಾಸ್ಪಿಟಲ್ ಇದೆ. ಆರ್ಯ ಹಾಸ್ಪಿಟಲ್ ಯಾರಿಗಾದ್ರೂ ಗೊತ್ತಿಲ್ಲ ಅಂತಂದರೆ ಫ್ಯಾಷನ್ ಫ್ಯಾಕ್ಟ್ರಿ ಆಪೋಸಿಟ್ಟು ನಿಮಗೆ ಕೇಕ್ ಆಫ್ the day ಸಿಗುತ್ತೆ. ಇಲ್ಲಿ ನಿಮಗೆ ದೋಸಾ ಪಾಯಿಂಟ್ ಮತ್ತು ಕೇಕ್ ಆಫ್ the day ಸಿಗುತ್ತೆ. ಇದ್ರ ಬ್ಯಾಕ್ ಸೈಡೇ ನಿಮಗೆ ಎಕ್ಸಾಕ್ಟಾಗಿ ಶ್ರೀ ಕಲೆಕ್ಷನ್ ಸಿಗುತ್ತೆ. ಕೇಕ್ ಆಫ್ the day ಪಕ್ಕದಲ್ಲೇ ನೀವು ಲೆಫ್ಟನ್ನು ತೊಗೊಂಡ್ರೆ ಅಲ್ಲಿ ಒಂದು ಸ್ವಲ್ಪ ಮುಂದಕ್ಕೆ ಹೋಗಿ ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಿಮಗೆ ಅಲ್ಲಿ ಶ್ರೀ ಕಲೆಕ್ಷನ್ ಸಿಗುತ್ತೆ.
ನೋಡಿ, ಬರೋರಿಗೆ ಈಸಿ ಆಗಲಿ ಅಂತ ಹೇಳಿ ಇಲ್ಲೂ ಕೂಡ ನಿಮಗೆ ಒಂದು ಅಡ್ವರ್ಟೈಸ್ಮೆಂಟ್ನ ಕೊಟ್ಟಿದ್ದಾರೆ, ಶ್ರೀ ಕಲೆಕ್ಷನ್ಸ್ ಅಂತ ಹೇಳಿ. ಅಲ್ಲೇ ನಿಮಗೆ ಲೆಫ್ಟ್ ತಗೋತಿದ್ದ ಹಾಗೇ ನಿಮಗೆ ಇಲ್ಲಿ ಸಿಗುತ್ತೆ ಶ್ರೀ ಕಲೆಕ್ಷನ್ಸ್ ಅಂತ ಹೇಳಿ. ನೋಡಿ, ಅಡ್ರೆಸ್ ಕೂಡ ಇಲ್ಲೇ ಮೆನ್ಷನ್ ಆಗಿರುತ್ತೆ. ನಾನು ಕೆಳಗಡೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀನಿ. ನಿಮಗೇನಾದರೂ ಅಡ್ರೆಸ್ ಕೂಡ ಡೌಟ್ ಇದೆ ಅಂತಂದರೆ ಈ ನಂಬರ್ಗೆ ಕಾಲ್ ಮಾಡಿ, ಅವರು ನಿಮಗೆ ಅಡ್ರೆಸ್ ಕೂಡ ಕರೆಕ್ಟಾಗಿ ಹೇಳ್ತಾರೆ. ನಿಮಗೆ ಶಾಪ್ಗೆ ವಿಸಿಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಈ ವಿಡಿಯೋನ ನೋಡ್ತಾ ಇರೋರಿಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.